ಉದಯಗಿರಿ ಘಟನೆಗೆ ಸಂಬಂಧಿಸಿದಂತೆ ಇವತ್ತು ಆರೋಪಿ ಸತೀಶ್ ಆಲಿಯಾಸ್ ಪಾಂಡುರಂಗ ಅವರನ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ರು. ನ್ಯಾಯಾಲಯ ಒಂದು ದಿನ ಪೊಲೀಸ್ ಕಸ್ಟಡಿಗೆ ಕೊಡ್ತು. ಪ್ರಾಸಿಕ್ಯೂಷನ್ 5 ದಿನಗಳ ಪೊಲೀಸ್ ಕಸ್ಟಡಿಗೆ ಕೇಳಿದರು. ನ್ಯಾಯಾಲಯ ಪ್ರಕರಣದ ತೀವ್ರತೆಯನ್ನು ಅರಿತು ಒಂದು ದಿನದಲ್ಲಿ ವಿಚಾರಣೆಯನ್ನು ಮುಗಿಸಿ ಹಾಜರುಪಡಿಸಿ ಅಂತ ಹೇಳಿ ಆದೇಶ ಮಾಡಿತ್ತು. ಈ ದಿನ ಪೊಲೀಸರು ಆರೋಪಿಯನ್ನು ಪೊಲೀಸ್ ಕಸ್ಟಡಿಗೆ ತೆಗೆದುಕೊಂಡು ನಂತರ ಆತನಿಂದ ಮೊಬೈಲನ್ನು ಸೀಸ್ ಮಾಡಿಕೊಂಡು ಮತ್ತು ಸ್ಥಳ ಮಹಜರನ್ನು ಮಾಡಿ ಸಂಜೆ 6:20ಕ್ಕೆ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ರು. ಆ ಸಮಯದಲ್ಲಿ ನ್ಯಾಯಾಲಯದಲ್ಲಿ ಇದ್ದಂಥ ನಾವು ಬೇಲ್ ಅಪ್ಲಿಕೇಶನ್ ಕುರಿತಂತೆ ವಾದವನ್ನು ಮಾಡಿ, ಈ ಏನು ಭಾರತೀಯ ನ್ಯಾಯ ಸಂಹಿತೆ 299ರ ಅಡಿಯಲ್ಲಿ ಈ ಪ್ರಕರಣ ಬರೋದೇ ಇಲ್ಲ. ಪ್ರಕರಣದ ಮೂಲ ವಸ್ತುವಾದಂಥ ಏನು ಮೊಬೈಲ್ ಅಂತ ಹೇಳ್ತಾರೆ, ಮೊಬೈಲನ್ನೇ ಸೀಸ್ ಮಾಡದೆ ಆರೋಪಿಯ ವಿರುದ್ಧ ಪ್ರಕರಣವನ್ನು ದಾಖಲಿಸಿರುವಂಥದ್ದು ಮತ್ತು ಯಾವ ಮಾಹಿತಿ ಆಧಾರದ ಮೇಲೆ ಪ್ರಕರಣವನ್ನು ದಾಖಲಿಸಿದ್ರು ಅನ್ನೋದಕ್ಕೆ ಯಾವುದೇ ಮೆಟೀರಿಯಲನ್ನು ಕೊಟ್ಟಿಲ್ಲ. ಈ ರೀತಿ ಪ್ರಕರಣ ಆರೋಪಿ ಮೇಲೆ ಆರೋಪಿಸಬೇಕು ಅನ್ನೋದಾದರೆ ಉದ್ದೇಶಪೂರ್ವಕವಾಗಿ ಆತ ಯಾವುದಾದರೂ ಧರ್ಮಕ್ಕೆ ಅವಹೇಳನ ಮಾಡಿರಬೇಕು ಅನ್ನುವ ಮೆಟೀರಿಯಲನ್ನು ನ್ಯಾಯಾಲಯದ ಮುಂದೆ ಹಾಜರುಪಡಿಸಬೇಕಾಗಿತ್ತು. ಆದರೆ ಯಾವುದೇ ರೀತಿ ಮೆಟೀರಿಯಲನ್ನು ಅವರು ನ್ಯಾಯಾಲಯದ ಮುಂದೆ ಹಾಜರುಪಡಿಸದೇ ಇರೋದ್ರಿಂದ ಈ ಪೊಲೀಸರ ಈ ಒಂದು ಒಟ್ಟಾರೆ ಏನು ನ್ಯಾಯಾಲಯದ ಮುಂದೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಾಜರುಪಡಿಸಿರುವಂತಹ ದಾಖಲೆಗಳನ್ನು ಪರಿಶೀಲಿಸಿ ನಾವು ವಾದವನ್ನು ಮಾಡಿ ನ್ಯಾಯಾಲಯಕ್ಕೆ ಇದು 299 ಬರೋದಿಲ್ಲ ಅಂತ ಹೇಳಿ ವಿಷಯವನ್ನು ಮನವರಿಕೆ ಮಾಡಿಕೊಟ್ಟು, ಇದನ್ನು ಪರಿಗಣಿಸಿದ ನ್ಯಾಯಾಲಯ ನಾಳೆ ಜಾಮೀನು ಅರ್ಜಿಯ ಮೇಲೆ ಆದೇಶವನ್ನು ಮಾಡಲಿಕ್ಕೆ ಕಾಯ್ದಿರಿಸಿದೆ. ಪ್ರಕರಣ ನಾಳೆಗೆ ಮುಂದೂಡಲಾಗಿದೆ. ಆರೋಪಿಯನ್ನು ನ್ಯಾಯಾಂಗ ಬಂಧನಕ್ಕೆ ನೀಡಲಾಗಿದೆ.